ಶಿರಾ ತಾಲೂಕಿನ ತೊಗರಗುಂಟೆ ಕ್ಲಸ್ಟರ್ ವ್ಯಾಪ್ತಿಯ ಗೊಲ್ಲಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬುಧವಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ವತಿಯಿಂದ ಹಮ್ಮಿಕೊಂಡಿದ್ದ ಕಲಿಕಾ ಹಬ್ಬ ಕಾರ್ಯಕ್ರಮವು ಅತ್ಯಂತ ಸಡಗರ ಸಂಭ್ರಮದಿಂದ ನೆರವೇರಿತು. ಪ್ರಶ್ನೆಯು ಪ್ರಜ್ಞೆಯಾಗಲಿ ಎಂಬ ಧ್ಯೇಯವಾಕ್ಯದೊಂದಿಗೆ ನಡೆದ ಈ ಹಬ್ಬದಲ್ಲಿ ಮಕ್ಕಳು ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿ ತಮ್ಮಲ್ಲಿ ಅಡಗಿರುವ ಪ್ರತಿಭೆಯನ್ನ ಅನಾವರಣಗೊಳಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಗಳು, ಮಕ್ಕಳಲ್ಲಿ ಕೇವಲ ಪುಸ್ತಕದ ಜ್ಞಾನವಲ್ಲದೆ ಸೃಜನಶೀಲತೆ ಮತ್ತು ಪ್ರಾಯೋಗಿಕ ಕಲಿಕೆಯನ್ನ ಉತ್ತೇಜಿಸುವುದು ಈ ಹಬ್ಬದ ಮುಖ್ಯ ಉದ್ದೇಶವಾಗಿದೆ. ಕಲಿಕೆಯು ಹೊರೆಯಾಗದೆ ಆಟ ಪಾಠಗಳ ಮೂಲಕ ಸಂತಸದಾಯಕವಾಗಿರಬೇಕು ಎಂದು ತಿಳಿಸಿದರು. ಶಾಲಾ ಆವರಣವನ್ನ ಹೂ ಮತ್ತು ತೋರಣಗಳಿಂದ ಸುಂದರವಾಗಿ ಅಲಂಕರಿಸಲಾಗಿತ್ತು. ಮಕ್ಕಳು ವಿವಿಧ ಗುಂಪುಗಳಲ್ಲಿ ಭಾಗವಹಿಸಿ ಕಾಗದದ ಕಲೆ, ವಿಜ್ಞಾನ ಪ್ರಯೋಗಗಳು, ಮಣ್ಣಿನ ಮಾದರಿ ತಯಾರಿಕೆ ಹಾಗೂ ಜಾನಪದ ನೃತ್ಯಗಳ ಪ್ರದರ್ಶನ ನೀಡಿದ್ರು. ವಿಶೇಷವಾಗಿ ವಿದ್ಯಾರ್ಥಿಗಳು ಸಿದ್ಧಪಡಿಸಿದ್ದ ಶೈಕ್ಷಣಿಕ ಪ್ರದರ್ಶನಗಳು ಪೋಷಕರ ಮೆಚ್ಚುಗೆಗೆ ಪಾತ್ರವಾಗಿವೆ. ಇನ್ನು ಈ ಸಂದರ್ಭದಲ್ಲಿ ಗೊಲ್ಲಹಳ್ಳಿ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ರಮೇಶ್ ಕೆ, ಗೊಲ್ಲಹಳ್ಳಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕರಾದ ಹೇಮಮಾಲಿನಿ ಸಿಆರ್ಪಿ, ರಮೇಶ್, ಎಸ್ಡಿಎಂಸಿ ಅಧ್ಯಕ್ಷರಾದ ನಟರಾಜುರವರು, ಉಪಾಧ್ಯಕ್ಷರಾದ ತಾಯಮ್ಮ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮೋಹನ್ ಕುಮಾರ್, ಬಂದಗುಂಟೆ ಶಾಲೆಯ ಮುಖ್ಯ ಶಿಕ್ಷಕರಾದ ಕಲ್ಲಪ್ಪ, ತೊಗರಗುಂಟೆ ಶಾಲೆಯ ಮುಖ್ಯ ಶಿಕ್ಷಕಿಯಾದ ಗಾಯತ್ರಿ ಎಲ್, ಶಿಕ್ಷಕರಾದ ತಿಪ್ಪೇಸ್ವಾಮಿ, ಗವಿಯಪ್ಪ, ರವಿಕುಮಾರ್, ನಯನ, ಪ್ರೌಢಶಾಲಾ ಶಿಕ್ಷಕರಾದ ಕವಿತಾ, ಜಗದೀಶ್, ಚಂದ್ರಶೇಖರ್, ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ನವೀನ್ ಕುಮಾರ್, ಗ್ರಾಮದ ಪ್ರಮುಖರು ಮತ್ತು ಊರಿನ ಗ್ರಾಮಸ್ಥರು, ಪೋಷಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಕ್ಕಳ ಸಾಧನೆಗೆ ಬೆನ್ನು ತಟ್ಟಿದರು.
ಮುಖ್ಯ ಶಿಕ್ಷಕ ರಮೇಶ್ ಸರ್. ಹಾಗಾಗಿ ನಾವು ಯಾವುದೇ ಒಂದು ಕಾರ್ಯಕ್ರಮ ಯಾವತ್ತೂ ಕೂಡ ಅವರ ಮುಖದಲ್ಲಿ ಒಂದು ಬೇಸರ ಅಂತಕ್ಕಂಥ ಮನೋಭಾವ ಇಲ್ಲ, ಅವರಲ್ಲಿ ಸಿಟ್ಟು ಅಂತಕ್ಕಂಥದ್ದಿಲ್ಲ, ಎಲ್ಲರನ್ನೂ ಕೂಡ ಆತ್ಮೀಯತೆಯಿಂದ ಮಾತಾಡ್ತಕ್ಕಂಥ ಒಂದು ಸ್ವಭಾವದವರು. ಹಾಗಾಗಿ ಇಡೀ ಒಂದು ಕಾರ್ಯಕ್ರಮಕ್ಕೆ ರೂಪುರೇಷೆಗಳನ್ನು ಹಾಕೊಂಡು ಕಾರ್ಯಕ್ರಮಕ್ಕೆ ಮಾರ್ಗದರ್ಶನವನ್ನು ನೀಡಿದ್ರು. ಹಾಗೆ ಇನ್ನ ಕೆಲಸದ ಬಗ್ಗೆ ಬಂದಾಗ ನಮ್ಮ ತಿಪ್ಪೇಸ್ವಾಮಿ ಸರ್ ಮತ್ತೆ ನಮ್ಮ ರವಿ ಸರ್, ಒಬ್ರು ಹಾರ್ಡ್ವೇರ್ ಒಬ್ರು ಸಾಫ್ಟ್ವೇರ್, ಇಬ್ರು ಕೂಡ ನಾನು ಇಬ್ರು ಅಷ್ಟೇ ಕ್ರಿಯಾಶೀಲವಾಗಿರ್ತಕ್ಕಂಥ ಶಿಕ್ಷಕರು. ಅವರಿಬ್ರು ಕೂಡ ಎಷ್ಟು ಆಕ್ಟಿವ್ ಪರ್ಸನ್ಸ್ ಅಂತಂದ್ರೆ, ಒಬ್ರು ಅಲ್ಲೇ ಟೆಕ್ನಾಲಜಿ, ಒಬ್ರು ಟೆಕ್ನಿಕಲಿ ಕೆಲಸ ಮಾಡ್ತಾ ಇರ್ತಾರೆ. ಇನ್ನು ಹೊರಗಿನ ಕೆಲಸ ಯಾವುದೇ ಇರ್ಲಿ, ತಿಪ್ಪೇಸ್ವಾಮಿ ಸರ್ ನಾನು ಹೇಳ್ತೀನಿ, ಅಲ್ಲಿ ಕೆಲಸದ ವಿಚಾರ ಬಂದಾಗ ಬ್ರಹ್ಮ ರಾಕ್ಷಸರ ರೀತಿ ಅವರು ಕೆಲಸ ಮಾಡ್ತಾರೆ. ಇಷ್ಟೊಂದು ಕಾರ್ಯಕ್ರಮ ಮಾಡ್ಕೊಳ್ಳೋ ಖಂಡಿತವಾಗಿ ನನ್ನ ಹತ್ರ ಯಾವ್ದು ಒಂದೇ ಒಂದು ಕೆಲಸವನ್ನು ಜೊತೆಗೆ ಮೂರ್ ದಿನ ಬಂದಿದ್ದೀರಿ, ಆದ್ರೂ ಕೂಡ ನನ್ಗೆ ಯಾವ ಕೆಲಸ ಸರ್, ನನ್ ಏನ್ ಮಾಡ್ಬೇಕು ನೀವ್ ಏನ್ ಮಾಡ್ಬೇಕು ಸರ್, ನನ್ ಜೊತೆಗೆ ಇಲ್ಲಿ ಇರ್ರಿ ಅಂದ್ರೆ ಅಷ್ಟೇ. ಅವರಿಬ್ರು ಅಷ್ಟು ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಇಡೀ ಉಸ್ತುವಾರಿಯನ್ನ ನಮ್ಮ ಗವ್ಯಪ್ಪ ಸರ್ ಮಕ್ಕಳ ಜವಾಬ್ದಾರಿಯನ್ನ ಇಲ್ಲಿ ನೋಡ್ಕೊಂತ ಇದ್ರು ಒಂದು ವಾರದಿಂದ.
ಅದ್ರ ಜೊತೆಗೆ ಇವರೆಲ್ಲರ ಜೊತೆಗೆ ಸಮನ್ವಯತೆ ಸಾಧಿಸಿಕೊಂಡು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ತಕ್ಕಂಥದ್ದು, ಹಾಗೇನೆ ಈ ಎಲ್ಲ ನಮ್ಮ ಒಂದು ಏನಿರ್ಬೋದು, ನಮ್ಮ ಆ ಇದಿರ್ತಕ್ಕಂಥದ್ದು, ಆ ಡೆಕೋರೇಷನ್ ಆಗಿರ್ಬೋದು, ಕ್ರಾಫ್ಟ್ ವರ್ಕ್ ಆಗಿರ್ಬೋದು, ಇವೆಲ್ಲವೂ ಕೂಡ ಇಡೀ ಒಂದು ಕಾರ್ಯಕ್ರಮ ಕಳಶ ಬಿಟ್ಟಂತ ಕಾರ್ಯಕ್ರಮವನ್ನ ನಮ್ಮ ಆಕ್ಟಿವ್ ಆಗಿರ್ತಕ್ಕಂಥ ನಯನ ಮೇಡಮ್ ರವರು ಎಲ್ಲ ಕೂಡ ಈ ಕಾರ್ಯಕ್ರಮ ಜವಾಬ್ದಾರಿ ತಗೊಂಡು ಅವರು ಕೂಡ ನಮ್ಗೆ ನಿರ್ವಹಣೆ ಮಾಡಿದ್ರು. ಜೋರಾಗಿ ಮತ್ತೊಮ್ಮೆ ಇಡೀ ಎಲ್ಲ ಶಾಲೆಯ ಸಿಬ್ಬಂದಿಗೆ ನಾನು ನನ್ನ ವೈಯಕ್ತಿಕವಾಗಿ ಹಾಗೂ ನನ್ನ ಕ್ಲಸ್ಟರ್ನ ಶಿಕ್ಷಕರ ಪರವಾಗಿ ಅವರೆಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆಯನ್ನು ಅಭಿನಂದಿಸ್ತಾ, ಹಾಗೇನ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆತ್ಮೀಯ ಶಿಕ್ಷಕರಾಗಿರ್ತಕ್ಕಂಥ ಹನುಮನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರು, ನಮ್ಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಖಜಾಂಚಿಗಳಾಗಿರ್ತಕ್ಕಂಥ, ಈಗ ಪ್ರಸ್ತುತ ಹನುಮನಹಳ್ಳಿ ಶಾಲೆಯಲ್ಲಿ ಆ ಕೆಲಸವನ್ನ ಮಾಡಿ ಈ ವರ್ಷ ಏನು ವರ್ಗಾವಣೆಯಲ್ಲಿ ಪಕ್ಕದ ಕೊಟ್ಟ ಕ್ಲಸ್ಟರ್ ಲಿಂಗದಲ್ಲಿ ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಸಾಕಷ್ಟು ನಮ್ಮೆಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಗೆ ಮಾರ್ಗದರ್ಶನ ನೀಡಿ ಈ ಒಂದು ಸಮಾರಂಭದಲ್ಲಿ ಹಾಗೆ ನಮ್ಮ ಕ್ಲಸ್ಟರ್ನ ಶಿಕ್ಷಕರ ಪರವಾಗಿ ಒಂದು ಬೀಳ್ಕೊಡುಗೆಯನ್ನ ಸ್ವೀಕಾರ ಮಾಡೋದಕ್ಕೆ ಬಂದಿರತಕ್ಕಂಥ ನರಸಿಂಹ ನರಸಿಂಹ ಸರ್ ಅವರು, ಜೊತೆಗೆ ಆ ನಮ್ಮ ಮುಷ್ಟಿನಹಳ್ಳಿ ಶಾಲೆಯ ಸದಾ ಹಸನ್ಮುಖಿಗಳು, ಶಾಂತ ಸ್ವರೂಪಿಗಳಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಸರ್ ಸರ್ ಅವರು ಅವರು ಕೂಡ ನಿನ್ನೆ ಕರೆ ಮಾಡಿ ಹೇಳಿದೆ, ಸರ್ ನಿಮ್ಗೆ ಇದು ಎರಡನೇ ಸಾರಿ ನಾವು ನಾವು ಪ್ರತಿಭಾ ಕಾರಂಜಿಯಲ್ಲಿ ನಿಮ್ಗೆ ಬೀಳ್ಕೊಡುಗೆಯನ್ನ ಕೊಡ್ಬೇಕಾಗಿತ್ತು, ದಯಮಾಡಿ ಬನ್ನಿ ಅಂದಾಗ ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಜೊತೆಗೆ ಎಂದಿನಂತೆ ನನಗೆ ತುಂಬಾನೇ ಇಷ್ಟವಾಗಿರ್ತಕ್ಕಂಥ, ಸರಳತೆಯನ್ನ ಮೈಗೂಡಿಸ್ಕೊಂಡಿರ್ತಕ್ಕಂಥ ಶಿಕ್ಷ ಮಕ್ಕಳ ನೆಚ್ಚಿನ ಶಿಕ್ಷಕಿಯಾಗಿರ್ತಕ್ಕಂಥ, ಹಾಗೆ ನನಗೆ ಕೂಡ ನನ್ನ ವೈಯಕ್ತಿಕವಾಗಿ ಕೂಡ ನನ್ನ ನನ್ನ ಸಹೋದರಿಯ ರೀತಿಯಂತ ಇರ್ತಕ್ಕಂಥ ಮಂಜುಳ ತೊಗಲಗುಂಟೆ ಶಾಲೆಯ ಮಂಜುಳಾ ಮೇಡಮ್ ಅವರು ಕೊರಟಗೆರೆಯಿಂದ ಇವತ್ತು ಒಂದೇ ಒಂದು ಕರೆ ಮಾಡಿ ಹೇಳಿದೆ, ಮೇಡಮ್ ನೀವು ಕಾರ್ಯಕ್ರಮಕ್ಕೆ ಬರ್ಬೇಕು, ಹಾಗೇನೆ ಈ ಸನ್ಮಾನವನ್ನು ಒಂದು ಸ್ವೀಕರಿಸಬೇಕು ಅಂದಾಗ ಆಯ್ತು ಸರ್ ಬರ್ತೀನಿ ಅಂತ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರು ಕೂಡ ಒಂದು ಅಭಿನಂದನೆಗಳು ತಿಳಿಸ್ತಾ, ಹಾಗೆ ನಮ್ಮ ಪ್ರೌಢಶಾಲೆಯವರು ಮೇಡಮ್ ಅವರಿಗೆ ಹೇಳಿದೆ, ಬೆಳಿಗ್ಗೆ ಮೇಡಮ್ ನೀವು ಬಂದ್ರೆ ಈ ಕಾರ್ಯಕ್ರಮಕ್ಕೆ ಒಂದು ಕಡೆ ನಮ್ಮೆಲ್ಲ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಅವರೇ ಬಂದು ವಾಲಂಟಿಯರ್ ಹೇಳ್ತಾ ಇದ್ರು ಸರ್ ನಾವು ಈ ಕಾರ್ಯಕ್ರಮ ಬರ್ಬೇಕಾದ್ಬಿಟ್ಟು ಪ್ರೌಢಶಾಲೆಯವರು ನಮ್ಮ ಮೋಹನಣ್ಣ ಕೂಡ ತುಂಬಾ ಬಲವಂತ, ಇಲ್ಲ ಸರ್ ಅವ್ರ ಕಾರ್ಯಕ್ರಮ ಬಂದ್ರೆ ಅಂತ ಹೇಳಿದ್ರು. ಎಲ್ಲ ಪ್ರೌಢಶಾಲೆಯವರು ಒಂದು ಮಾತ್ರ ಇವತ್ತು ಪ್ರಿಪರೇಟರಿ ನಡೀತಾ ಇದೆ, ಅವರೊಂದು ತರಗತಿ ಬಂದಿಲ್ಲ, ಯಾಕಂದ್ರೆ ಎಲ್ಲ ಇಲ್ಲಿ ಓದಿರ್ತಕ್ಕಂಥ ಮಕ್ಕಳೇ ಅಲ್ಲಿ ಇರೋದು. ಹಾಗಾಗಿ ಎಲ್ಲರೂ ಕೂಡ ಖುಷಿಯಾಗಿ ಭಾಗವಹಿಸಿದಾರ. ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟು ತಮ್ಮ ಒಂದು ಅಮೂಲ್ಯವಾಗಿರ್ತಕ್ಕಂಥ ಸಮಯವನ್ನ ಪರೀಕ್ಷೆಯಲ್ಲಿ ಅವರು ಬಿಡುವು ಮಾಡಿಕೊಟ್ಟು ನಮ್ಮ ಸಭೆ ಬಂದಿದ್ದ ಹೇಮಮಾಲಿನಿ ಮೇಡಮ್, ಹಾಗೆ ಜೊತೆಗೆ ಅವರ ಒಂದು ಸಿಬ್ಬಂದಿಗಳೆಲ್ಲ ಕೂಡ ಸಹಕಾರವನ್ನು ಕೊಟ್ಟು ಬಂದಿದ್ದೀರಾ. ಅವರೆಲ್ಲರಿಗೂ ಮತ್ತೊಮ್ಮೆ ನಾನು ಕಾರ್ಯಕ್ರಮವಾಗಿ ಅಭಿನಂದನೆ ತಿಳಿಸ್ತಾ, ಸಾಕಷ್ಟು ನಮ್ಗೆ ಈಗಾಗಲೇ ಸ್ವಾಗತವನ್ನು ಹೇಳ್ಬಿಟ್ಟಿದ್ದಾರೆ. ಈ ಕಾರ್ಯಕ್ರಮ ಒಬ್ಬರಿಂದ ಆಗಿಲ್ಲ, ಎಲ್ಲರಿಂದ ಈ ಒಂದು ಕಾರ್ಯಕ್ರಮ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ತಮ್ಮ ಒಂದು ಆ ಒಂದು ಸಹಾಯವನ್ನ ಮಾಡ್ತಾ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರ. ಹಾಗೇನೇ ಈ ಒಂದು ಕಾರ್ಯಕ್ರಮ ಇನ್ನು ಮುಂದಿರ್ತಕ್ಕಂಥದ್ದು, ಈ ಕಾರ್ಯಕ್ರಮ ಇರ್ತಕ್ಕಂಥದ್ದು ಮಕ್ಕಳ ಚಟುವಟಿಕೆ, ಹಾಗೆ ತೀರ್ಪುಗಾರರಿಗೆ ಬಂದಿರ್ತಕ್ಕಂಥವ್ರು ಯಾವುದೇ ಶಾಲೆಯ ಮಕ್ಕಳಾಗಿರ್ಲಿ ಅವರೆಲ್ಲರೂ ಕೂಡ ನ್ಯಾಯಸಮ್ಮತವಾಗಿರ್ತಕ್ಕಂಥ ತೀರ್ಪುಗಳನ್ನು ಕೊಟ್ಟು ಈ ಒಂದು ಕಲಿಕಾ ಹಬ್ಬದ ಮಹತ್ವವನ್ನ ಎತ್ತಿ ಹಿಡಿಯೋಣ ಅಂತ ಹೇಳ್ತಾ ಈ ಒಂದು ವೇದಿಕೆಗೆ ಕರೆಸಿ ನನಗೆ ಹಾಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರೂ ಒಂದು ಸ್ಥಾನ ಮಾತಾಡಿ ನಾವು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.
ಇವತ್ತು ಗೊಲ್ಲಹಳ್ಳಿ ಗ್ರಾಮ ಅಂತಂದ್ರೆ ಶಿರಾ ತಾಲೂಕಲ್ಲಿ ಅತ್ಯಂತ ಹೆಸರುವಾಸಿಯಾಗಿದೆ. ಯಾಕಂತಂದ್ರೆ ಈ ಒಂದು ಕುಗ್ರಾಮದಲ್ಲಿ ಬಡತನದಿರ್ತಕ್ಕಂತ ಜನಗಳು, ಮುಗ್ಧ ಜನರಿದ್ದಾರೆ ಪಾಪ ಇಲ್ಲಿ ನಿಜವಾಗ್ಲೂ ಕೂಡ. ಯಾಕಂದ್ರೆ ಇಪ್ಪತ್ತೈದು ವರ್ಷ ನನಗೆ ಈ ಊರಿನ ಒಡನಾಟ, ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ ಭಾಗವಹಿಸ್ತಕ್ಕಂಥದ್ದು. ಅದು ನನ್ನ ಪುಣ್ಯ ಏನೋ, ಈ ಒಂದು ಊರಿನಲ್ಲಿ ಈ ಶಾಲೆಯಲ್ಲಿ ಸನ್ಮಾನ ಸಮಾರಂಭವನ್ನು ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದು ಇತ್ತೇನೋ, ಅದು ನನ್ನ ಭಾಗ್ಯ, ಅದು ನನ್ನ ಪುಣ್ಯ. ನೋಡಿ, ಈ ಊರಿಗೆ ಡಾಂಬರ್ ವ್ಯವಸ್ಥೆ ಇದೆ, ಡಾರ್ ವ್ಯವಸ್ಥೆ ಇದೆ, ಮತ್ತೆ ಹಾಸ್ಟೆಲ್ ವ್ಯವಸ್ಥೆ ಇದೆ, ಪ್ರೌಢಶಾಲಾ ವ್ಯವಸ್ಥೆ ಇದೆ. ಅತ್ಯುತ್ತಮವಾಗಿರ್ತಕ್ಕಂಥ ಗುಣಮಟ್ಟದಿಂದ ಕೂಡಿರ್ತಕ್ಕಂಥ ಶಿಕ್ಷಕರು ಆ ಪ್ರೌಢಶಾಲೆಯಲ್ಲಿದ್ದಾರೆ. ನೂರಾರು ಜನ ಶಿಕ್ಷಕರು ಈ ಒಂದು ಗ್ರಾಮಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನ ಕೊಟ್ಟು ಹೋಗಿದ್ದಾರೆ. ಅವರೆಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರು, ಪ್ರೌಢಶಾಲಾ ಶಿಕ್ಷಕರು ನಿಜವಾಗ್ಲೂ ಕೂಡ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇದೇ ರೀತಿ ಈಗಿರ್ತಕ್ಕಂಥ ಎಲ್ಲ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು ಮೇಡಮ್ ಅವರು ನಿಜವಾಗ್ಲೂ ಕೂಡ ಅವರು ತುಂಬಾ ಮೃದು ಸ್ವಭಾವದವರು. ನೋಡ್ತಾ ಇರ್ತೀವಿ ಅವರೆಲ್ಲ, ಅವರು ತುಂಬಾ ಒಳ್ಳೆ ವಿದ್ವತ್ತಿದೆ. ಈ ಒಂದು ಗ್ರಾಮವನ್ನ, ಈ ಒಂದು ಶಾಲೆಯನ್ನು ಅತ್ಯುನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅಂತಕ್ಕಂಥದ್ದು ನನಗೆ ಮನಸ್ಸಲ್ಲಿ ಅನ್ಸುತ್ತೆ. ನಮ್ಮ ಏನು ಇವತ್ತೆಲ್ಲ ಇಷ್ಟೆಲ್ಲ ಸೇರಿದ್ದೀವಿ, ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ ಮಕ್ಕಳ ಜ್ಞಾನವನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಬಿಟ್ರೆ ಬೇರೆ ಏನು ಇಲ್ಲ. ಇಲಾಖೆ ನೂರಾರು ಕಾರ್ಯಕ್ರಮವನ್ನು ಮಾಡಿದ್ರು ಕೂಡ ಮಕ್ಕಳು ಅಷ್ಟೇ ನಾಲೆಡ್ಜ್ ಇಂಪ್ರೂವ್ ಮಾಡ್ಬೇಕು. ನಾವು ಒಳ್ಳೆ ವಿದ್ಯಾವಂತರಾಗಬೇಕು, ಒಳ್ಳೆ ಜ್ಞಾನವಂತರಾಗಬೇಕು, ಸಮಾಜದಲ್ಲಿ ಉತ್ತಮ ನಾಗರಿಕರಾಗಬೇಕು. ಅಂತಹ ಈ ಒಂದು ಸಂದರ್ಭದಲ್ಲಿ ಇಷ್ಟು ವಿಚಾರವನ್ನ ನಾನು ಹೇಳ್ತಾ, ನಮ್ಮ ಪಕ್ಕದ ಹನುಮನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿ ಇವತ್ತು ನಿಜವಾಗ್ಲೂ ಕೂಡ ಮೊನ್ನೆ ಒಂದು ಸಮಾರಂಭವನ್ನ ಮಾಡಿಕೊಟ್ರು ಆ ಗ್ರಾಮದವರು. ಆ ಜೀವನದಲ್ಲಿ ಏನೋ ಎಷ್ಟೇ ಸಂಪಾದನೆ ಮಾಡಿ ಕೋಟಿ ಕೋಟಿ ಸಂಪಾದನೆ ಮಾಡಿದ್ರು ನಾವು ಇಲ್ಲಿ ಬರಲ್ಲ. ನಾವು ಯಾವ್ದಾದ್ರು ಒಂದು ಕುರುಹನ್ನು ಬಿಟ್ಟು ಹೋಗ್ಬೇಕು. ಕೋಟ್ಯಾನು ಕೋಟಿ ಜೀವ ಕೋಟಿ ಜೀವರಾಶಿಯಲ್ಲಿ ಇರ್ತಾರೆ, ಅದರಲ್ಲಿ ಯಾರೋ ಒಬ್ಬ ಕೋಟಿ ಒಬ್ಬನ ಮಾತ್ರ ಜ್ಞಾಪಿಸ್ಕೊಂಬ, ಎಲ್ಲರೂ ಜ್ಞಾಪಿಸ್ಕೊಂಬಲ್ಲ. ಅಂತಹ ಆ ಒಂದು ಸಮಾರಂಭವನ್ನು ನಡೆಸ್ಕೊಟ್ರು, ತುಂಬಾ ಖುಷಿ ಆಯ್ತು. ಅದೇ ತರ ಈಗಲೂ ಕೂಡ ನಮ್ಮ ಕ್ಲಸ್ಟರ್ ಬಂದಿರತಕ್ಕಂಥ ಸಿ ಆರ್ ಬಿ ರಮೇಶ್ ಅವರು ಮುಂಚೆನೆ ಹೇಳಿದ್ರು ಪ್ರತಿಭಾ ಕಾರಂಜಿಲಿ ಬನ್ನಿ ಸರ್ ನಿಮಗೆ ಬೀಳ್ಕೊಡುಗೆ ಇದೆ ಅಂತ ಹೇಳಿದ್ರು. ಬಟ್ ಅವತ್ತೇ ನಮ್ಮ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಆಗಿರ್ಲಿಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮನ್ನ ಕರೆಸಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕಲಿಕಾ ಹಬ್ಬದ ಜಾತ್ರೆಯಲ್ಲಿ, ಕಲಿಕಾ ಹಬ್ಬದ ಜಾತ್ರೆ ಅಂತ ಹೇಳ್ಬೇಕಾಗುತ್ತೆ. ಇಂತಹ ಹಬ್ಬದಲ್ಲಿ ನಾವು ಭಾಗಿಯಾಗಿರ್ತಕ್ಕಂಥದ್ದು, ಬೀಳ್ಕೊಡುಗೆ ಸಮಾರಂಭವನ್ನ ಸ್ವೀಕಾರ ಮಾಡಿರ್ತಕ್ಕಂಥದ್ದು ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಭಾವಿಸ್ತಾ, ಇಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಈ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಎಸ್ ಡಿ ಸಿ ಅವರು, ಮತ್ತೆ ಆ ಈ ಒಂದು ಗ್ರಾಮಸ್ಥರು, ಪ್ರೌಢಶಾಲೆಯ ಸಹ ಎಲ್ಲ ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸಿದ್ರ. ತುಂಬಾ ಅತ್ಯುತ್ತಮವಾಗಿ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಇಲ್ಲಿ ಬಂದಿರತಕ್ಕಂತ ಎಲ್ಲ ಮಕ್ಕಳು ಕೂಡ ತುಂಬಾ ಉತ್ಸುಕವಾಗಿದ್ದಾರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಚಟುವಟಿಕೆಯಲ್ಲಿ ಮಾಡಬೇಕು ಅಂತ. ಅವರಿಗೆ ಶುಭವಾಗಲಿ, ಒಳ್ಳೇದಾಗ್ಲಿ, ಒಳ್ಳೆ ತೀರ್ಪು ಬರ್ಲಿ. ಈ ತೊಗರುಗುಂಟೆ ಶಾಲೆಯ ಮಕ್ಕಳು ಅತ್ಯುನ್ನತವಾಗಿರ್ತಕ್ಕಂತ ಆ ಒಂದು ಸ್ಥಾನವನ್ನ ಪಡೀಲಿ, ಶುಭವಾಗಲಿ ಅಂತ ಕೋರ್ತಾ ಅವಕಾಶಕ್ಕಾಗಿ.
ಮಹತ್ವವನ್ನ ನೀವಿವತ್ತು ತಿಳ್ಕೊಂಡಿದ್ದೀರಾ. ಎಲ್ಲ ಮಕ್ಕಳನ್ನ ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಈ ಕಲಿಕಾ ಹಬ್ಬದ ಹಿನ್ನೆಲೆಯಾಗಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಮಗೆ ಈ ಕೋವಿಡ್ ದಿನ ಪರಿಣಾಮ ಈ ಒಂದು ಕಲಿಕಾ ಹಬ್ಬ. ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನಮಗೆ ಕಲಿಕಾ ಚೇತರಿಕೆ ಎನ್ನುವಂತಹ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ಮಾಡ್ಕೊಂಡು ಬಂದಿದ್ದೇವೆ. ಆ ಕಲಿಕಾ ಚೇತರಿಕೆಗೂ ಕೂಡ ಬಗ್ಗದೇ ಇರುವಂತಹ, ಯಾಕೆಂದ್ರೆ ಆ ಒಂದು ವಿದ್ಯಾಗಮದ ಸಮಯದಲ್ಲಿ ನಾವೆಲ್ಲರೂ ಕೂಡ ಶಿಕ್ಷಕರು ಹಳ್ಳಿ ಹಳ್ಳಿಗೆ ದೇವಸ್ಥಾನದ ಹತ್ರನೋ ಅಥವಾ ಯಾವ್ದೋ ಮನೆಯಲ್ಲಿಯೋ ಹೋಗಿ ಕಲಿಸುವಂತಹ ಅನಿವಾರ್ಯತೆ ಅವತ್ತಿತ್ತು. ಅದನ್ನೆಲ್ಲ ನಾವು ಅನುಭವಿಸ್ಕೊಂಡು ಬಂದಿದ್ದೀವಿ. ಸೊ ಈ ಒಂದು ಕೋವಿಡ್ನ ಪರಿಣಾಮವಾಗಿ ಕಲಿಕಾ ಚೇತರಿಕೆಗೆ ಪೂರಕವಾಗಿ ಈ ಒಂದು ಕಲಿಕಾ ಹಬ್ಬ ಬಂದಿದೆ. ಆ ಕಲಿಕಾ ಚೇತರಿಕೆಗೂ ಕೂಡ ಬಗ್ಗದೇ ಇರುವಂತಹ ಮಕ್ಕಳು ಇವತ್ತು ನಾವು ಎಫ್ ಎಲ್ ಎನ್ ಅಂತ ಗುರುತಿಸ್ಕೊಂಡಿದ್ದೀವಿ. ಆ ಕೋವಿಡ್ನ ಪರಿಣಾಮ ಇವತ್ತು ನಮ್ಮ ಹೈಸ್ಕೂಲ್ ನಲ್ಲಿ ನಾವು ಕಾಣ್ತಾ ಇದ್ದೇವೆ. ಇದೊಂದು ಮಹತ್ವಾಕಾಂಕ್ಷಿ ಪ್ರೋಗ್ರಾಮ್, ಸರ್ಕಾರದ ಮಹತ್ವಾಕಾಂಕ್ಷಿ ಪ್ರೋಗ್ರಾಮು. ಇವತ್ತು ನಾವು ಇದನ್ನ ಬಳಸ್ಕೊಂಡಿಲ್ಲ ಅಂದ್ರೆ ಮುಂದಿನ ತರಗತಿಗಳಲ್ಲಿ ನಾವು ಇದನ್ನೇ ಅನುಭವಿಸ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆ ಹೇಳಿದ್ರೆ ಪ್ರತಿಯೊಂದು ಇಲ್ಲಿ ಕೂತಿರ್ತಕ್ಕಂತಹ ಮಗುವು ಕೂಡ ನಮಗೆ ನಮ್ಮ ದೇಶದ ಮಾನವ ಸಂಪನ್ಮೂಲ. ಈ ಸಂಪನ್ಮೂಲವನ್ನ ನಾವು ಇವತ್ತು ಸರಿಯಾಗಿ ಬಳಸ್ಕೊಂಡ್ಲಿಲ್ಲ ಅಂತಂದ್ರೆ ಮುಂದೆ ಇಡೀ ನಮ್ಮ ದೇಶಕ್ಕೇನೆ ನಾವು ಒಂದ್ ರೀತಿಯ ಆ ಏನು ಕಂಟಕ ಪ್ರಾಯರಾಗ್ತೇವೆ.
ನಮಗೆ ಇವತ್ತು ನಮಗೆ ಒಂದು ಮಗು ಇರ್ಬೋದು, ಆದ್ರೆ ದೇಶಕ್ಕೆ ನಮಗೆ ಇದೊಂದು ಆ ದೊಡ್ಡ ಕೊಡುಗೆಯಾಗಿರುವಂತದ್ದು. ಇವತ್ತು ಯಾವ ಮಗು ಮುಂದೆ ಏನಾಗತ್ತ ಗೊತ್ತಿಲ್ಲ ನಮಗೆ. ಇವತ್ತು ನಾವು ನಮ್ ಪ್ರಧಾನಿ ನೋಡ್ತಾ ಇದೀವಲ್ಲ, ನಮ್ಮ ಪ್ರಧಾನಿ ಯಾರು? ಮೋದಿಯು ಕೂಡ ನಿಮ್ ತರನೇ ಬಂದಿರುವಂತದ್ದು. ಇವತ್ತು ಎಲ್ಲಿದ್ದಾರೆ? ದೇಶದ ಪ್ರಥಮ ಪ್ರಜೆಯಾಗಿದ್ದಾರೆ. ಸದ್ದಾಂ ಹುಸೇನ್ ಗೊತ್ತಾ? ಗೊತ್ತಿಲ್ಲ. ಹಾ, ಐ ಇಷ್ಟು ಮಕ್ಕಳಲ್ಲಿ ನಾವು ಮೋದಿ ಆಗ್ಬೋದು, ಸದ್ದಾಂ ಹುಸೇನ್ ಆಗ್ಬೋದು ಅಲ್ವಾ, ಒಸಾಮಾ ಬಿನ್ ಲಾಡೆನ್ ಆಗ್ಬೋದು, ಅಥವಾ ಅಬ್ದುಲ್ ಕಲಾಂ ಆಗ್ಬೋದು. ಸೊ ಹಾಗಾಗಿ ನಾವಿವತ್ತು ಯಾವ ಮಕ್ಕಳನ್ನು ಕೂಡ ಕಡೆಗಣಿಸುವ ಹಾಗಿಲ್ಲ. ಪ್ರತಿಯೊಬ್ಬರೂ ಕೂಡ ನಮ್ಮ ದೇಶದ ಸಂಪತ್ತಾಗಿರೋದ್ರಿಂದ ನಿಮ್ಮೆಲ್ಲರನ್ನ ಇವತ್ತು ನಾವು ಮೇಲೆತ್ತಲೇಬೇಕಾಗಿರುವಂತಹ ಪರಿಸ್ಥಿತಿ ನಮಗಿದೆ. ಪ್ರಾಥಮಿಕ ಶಾಲೆಗಳಿಗೆ ಅದರ ಪರಿಣಾಮ ಇನ್ನೂ ಹೆಚ್ಚಾಗಿಲ್ಲ. ಆದ್ರೆ ನಮ್ಮ ಹೈಸ್ಕೂಲಿಗೆ ಬಂದಾಗ ಅದರ ಗಣನೀಯವಾಗಿರುವಂತಹ ಒಂದು ಫಲಿತಾಂಶವನ್ನ ನಾವಿವತ್ತು ಕಾಣ್ತಾ ಇದ್ದೇವೆ. ಸೊ ಇದಕ್ಕೆ ಬರೀ ಶಿಕ್ಷಕರು ಮಾತ್ರ ಅಲ್ಲ, ಪೋಷಕರು ಕೂಡ ಹೊಣೆಗಾರರಾಗ್ತೀರಾ. ನಮ್ಮ ಮಗು ಏನಾಗ್ಬೇಕು ಅಂತೇಳಿ ನಾವ್ ಇವತ್ತೇ ನಿರ್ಧಾರವನ್ನ ಮಾಡುವಂತಹ ಸಮಯದಲ್ಲಿ ನಾವು ಇದ್ದೇವೆ. ಪ್ರತಿಯೊಂದು ಮಗುನು ಕೂಡ ನೀವು ಮನೆಯಲ್ಲಿ ಸ್ವಲ್ಪ ಕಾಳಜಿ ಮಾಡ್ಲೇಬೇಕು. ಹಾಗಾಗಿ ನಮ್ಮ ಶಿಕ್ಷಣ ಇಲಾಖೆ ಇದು ಒಂದು ರೂಪುರೇಷೆಯನ್ನ ತಯಾರು ಮಾಡಿ ಹೇಗಾದ್ರೂ ಮಾಡಿ ನಾವು ಇವರನ್ನ ಮೇಲೆ ಎತ್ತಲೇಬೇಕು ಅನ್ನುವಂತಹ ನಿರ್ಧಾರವನ್ನ ಮಾಡಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ತಲುಪಬೇಕು, ಪ್ರತಿಯೊಂದು ಪೋಷಕರು ಕೂಡ ಇದರ ಮಹತ್ವವನ್ನ ತಿಳಿಬೇಕು ಅಂತ ಹೇಳಿ ಎಲ್ಲಾ ಕಡೆ ಈ ಕಲಿಕಾ ಹಬ್ಬವನ್ನ ಮಾಡ್ತಾ ಇದ್ದಾರೆ. ಪೋಷಕರು ಇದಕ್ಕೆ ಹೆಚ್ಚು ಒತ್ತನ್ನ ಕೊಡಬೇಕಾಗಿದೆ. ಸೊ ಹಾಗಾಗಿ ಇವತ್ತು ಬಂದಿರುವಂತಹ ಎಲ್ಲಾ ಎಫ್ ಎಲ್ ಎನ್ ಮಕ್ಕಳಿಗೂ ಕೂಡ ನೀವು ಇದರ ಬಗ್ಗೆ ಆ ಏನು ಚಟುವಟಿಕೆಗಳನ್ನ ಆಯೋಜನೆ ಮಾಡಿದ್ದಾರೆ, ಕಾಂಪಿಟೇಷನ್ ಇದೆ ಅಲ್ವಾ. ಸೊ ಈ ಒಂದು ಕಾಂಪಿಟೇಷನ್ ಅಲ್ಲಿ ಎಲ್ಲರೂ ಕೂಡ ಗೆದ್ದು ನಿಮ್ಮನ್ನ ಮೇಲಿನ ಹಂತಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳಿ ನಮ್ಮ ಎಲ್ಲಾ ಇಲಾಖೆಯ ಕಾಳಜಿ ಮಕ್ಕಳ ಇದರ ಸದುಪಯೋಗವನ್ನ ಪಡ್ಕೊಳ್ಳಿ. ಇದರ ಹಿಂದೆ ನೀವೇನ ಹಬ್ಬದಂತೆ ಆಚರಣೆ ಮಾಡ್ತಾ ಇದ್ದೀರಿ, ಇದರ ಹಿಂದೆ ಸಾಕಷ್ಟು ಶಿಕ್ಷಕರಿಗೆ ಒತ್ತಡಗಳ ಮಧ್ಯೆಯೂ ಕೂಡ ನಿಮ್ಮನ್ನ ತಯಾರು ಮಾಡುವಂತಹ ಆ ಒಂದು ಕೆಲಸ ಅವ್ರ ಮೇಲಿದೆ. ಸರ್ ಹೇಳಿದ್ರು ಒಂದು ವಾರದಿಂದ ನಾವು ಮಾಡ್ತಾ ಇದ್ದೀವಿ ಅಂತ. ಎಲ್ಲಾ ಶಿಕ್ಷಕರು ಕೂಡ ಒತ್ತಡದಲ್ಲಿ ನಿಮ್ಮನ್ನ ತಯಾರು ಮಾಡ್ತಾ ಇದ್ದಾರೆ ಅಂತಂದ್ರೆ ಇದರ ಒಂದು ಕೆಲಸವನ್ನ ನೀವು ಸದುಪಯೋಗ ಮಾಡ್ಕೊಳ್ಳೇಬೇಕು, ಕಲೀಲೇಬೇಕು. ನೀವೆಲ್ಲರೂ ಈಗ ಕಲ್ತ್ರೆ ಮುಂದೆ ನಿಮಗೆ ಸುಲಭವಾಗತ್ತೆ. ಮುಂದೆ ಸರಾಗವಾಗಿ ನೀವು ನಿಮ್ಮ ಬದುಕನ್ನ ಸಾಗಿಸ್ಲಿಕ್ಕೆ. ಇವತ್ತೇನಾಗ್ತಾ ಇದೆ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿ ಅಂತೇಳಿ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಇದರ ಸದುಪಯೋಗವನ್ನ ಪಡ್ಕೊಂಡು ನಿಮ್ಮ ನಮ್ಮ ಶಾಲೆಗೆ ತೆರಳಬೇಕು ಅಂತ ಈ ಒಂದು ಸಮಯದಲ್ಲಿ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನು.
ನಿಮ್ಮ ಕಲಿಕೆಯಲ್ಲಿ ಹಿಂದುಳಿತಕ್ಕಂಥ ಮಕ್ಕಳನ್ನ ಗುರುತಿಸಿ ಅವರ ಕಲಿಕೆಯನ್ನ ದೃಢಪಡಿಸಲು ಇರ್ತಕ್ಕಂಥ ಒಂದು ಈ ಕಾರ್ಯಕ್ರಮ ಸಂತಸದಾಯಕ ಗಣಿತವನ್ನ ಮತ್ತು ಮಕ್ಕಳ ಜ್ಞಾಪಕ ಶಕ್ತಿಯನ್ನ, ಮಕ್ಕಳ ಗಟ್ಟಿ ಓದನ್ನ, ಮಕ್ಕಳ ಸ್ಪಷ್ಟ ಬರವಣಿಗೆಯನ್ನ ನಿದರ್ಶನ ಮಾಡತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಸಹ ಏನಾಗಿದೆ ಅಂದ್ರೆ ಕಾರ್ಯಕ್ರಮ ಜಾಸ್ತಿ ಆಯ್ತು. ಹಂಗಾಗಿ ನಿಮ್ಗೆ ಆಲೇನೆ ಹೊಟ್ಟೆ ಹಸಿದೆ, ಒಂದು ಗಂಟೆ ಕರೆಕ್ಟಾಗಿ ಊಟ ಮಾಡ್ತಕ್ಕಂಥ ವೇಳೆ, ಈಗ ಮಾತಾಡ್ತಕ್ಕಂಥ ವೇಳೆ ಅಲ್ಲ. ಆದ್ರೂ ಸಹ ನಮ್ಮ ಮೇಲ್ಕುಂಟೆ ಪಂಚಾಯಿತಿಯ ಗೊಲ್ಲಹಳ್ಳಿ ಶಾಲೆ ಒಂದು ಅದ್ಭುತವಾದ ಶಾಲೆ. ನಾನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಈ ಶಾಲೆಗೆ ಶಿಕ್ಷಕನಾಗಿ ಬರ್ಬೇಕಾಗಿತ್ತು. ಆದ್ರೆ ಸರ್ಕಾರದಲ್ಲಿ ಒಂದು ಆದೇಶ ಇತ್ತು, ಮಹಿಳೆಯರಿಗೆ ಮಾತ್ರ ತಾಲೂಕನ್ನ ಕೊಡ್ಬೇಕು, ಪುರುಷರಿಗೆ ಪಕ್ಕದ ತಾಲೂಕಿಗೆ ಕೊಡ್ಬೇಕು ಅಂತ ಹೇಳಿ. ಡಾಕ್ಟರ್ ಅಂಬಣ್ಣ ಅವರು ನನ್ನ ಡಿ ಡಿ ಪಿ ಹತ್ರನೇ ಕರ್ಕೊಂಡೋಗಿದ್ರು, ಈ ಹುಡುಗ ಬಹಳ ಒಳ್ಳೇನು, ಈ ಸ್ಕೂಲ್ಗೆ ಹಾಕೊಡಿ ಅಂತ ಹೇಳಿ. ಆದ್ರೆ ಅವಕಾಶ ಸಿಗ್ಲಿಲ್ಲ. ಆದ್ರೆ ಈ ಎರಡು ಮೂರು ವರ್ಷದಿಂದ ಈ ಶಾಲೆಯಲ್ಲಿ ವೇದಿಕೆಯಲ್ಲಿ ಮಾತಾಡ್ತಕ್ಕಂಥ ಅವಕಾಶನಾದ್ರೂ ಭಗವಂತ ಕಲ್ಪಿಸ್ಕೊಟ್ಟವನು. ಈ ಊರಿಗೂ ನನಗೂ ಬಹಳ ಪೂರ್ವ ಜನ್ಮದ ಸಂಬಂಧಗಳಿದೆ. ಆದ್ರೆ ನಮ್ಮ ತಾಲೂಕಿನ ಅನೇಕ ಶಾಲೆಗಳನ್ನ ಗಮನಿಸಿದಾಗ ಇಲ್ಲಿರ್ತಕ್ಕಂಥ ಪೋಷಕರು ಶಾಲೆ ಬಗ್ಗೆ ಅಪಾರವಾದ ಕಾಳಜಿಯನ್ನ ಹೊಂದಿದ್ದಾರೆ. ಕೆಲವು ಊರಲ್ಲಿ ಕರೆದು ಬರಲ್ಲ, ಏ ನನ್ಗೆ ಯಾಕೆ ಬಿಡು ಅಂತಾರೆ. ಆದ್ರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಎಲ್ಲ ಉನ್ನತ ಹುದ್ದೆನಲ್ಲಿರ್ತಕ್ಕಂಥವ್ರು ಈಗ ಯಾರಾದ್ರೂ ಡಿ ಡಿ ಸಿ ಆಗಿದ್ದಾರೆ, ಎ ಸಿ ಆಗಿದ್ದಾರೆ, ಎಸ್ ಪಿ ಆಗಿದ್ದಾರೆ, I G ಆಗಿದ್ದಾರೆ ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾರೆ. ಕಾನ್ವೆಂಟ್ನವ್ರು ಹೆಂಗೆ ಅಂದ್ರೆ ನೆರ್ಮನಲ್ಲಿ ನೆಲ್ಲಕ್ಕೆ ನಾವು ಅಂತಾಳೆ ಅಂತ ಹೇಳಿ ಪಕ್ಕದ ಮನೇಲಿ ನೇಣು ಹಾಕ್ಯಣಂಗೆ ಅಷ್ಟೇನೆ. ಅವರು ಕಳಿಸ್ತಾರೆ, ನಾನು ಕಳಿಸ್ಬೇಕು, ನಾನು ಕಾನ್ವೆಂಟಿಗೆ ಕಳಿಸ್ತೀನಿ ಅಂತೇಳಿ ಹೆಗ್ಗಳಿಕೆಗೋಸ್ಕರ ಕಳಿಸ್ಬೇಕು. ಬಿಟ್ರೆ ಈಗ ಆ ಕಾನ್ವೆಂಟ್ನವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಬರೋಲ್ಲ, ಬರೋ ಮಾಡಿಸ್ ಮಾಡಿಸ್ತಾರೆ, ಬರ್ದವಲ್ಲ ನಿಮ್ ಮನೆಗೆ ಹಾಕಿ ಕಳಿಸ್ತಾರೆ. ನಾವು ಬಂದಾಗ ಹೇಳ್ಕೊಡಕ್ಕೆ ನಮ್ಗೆ ಓದಕ್ ಬರಲ್ಲ, ಬರೆಯಕ್ ಬರಲ್ಲ. ನಾವೇನ್ ಏನ್ ಹೇಳ್ಕೊಡ್ತೀವಿ? ನಾವೇನು ಕ್ಲೀನ್ ಆಗಿ ಸ್ನಾನ ಮಾಡಿಸಿ ಟೈ ಹಾಕಿ ಬೆಲ್ಟ್ ಹಾಕಿ ಆ ಬರೋ ಗಾಡಿಗೆ ಕರೆಕ್ಟ್ ಆಗಿ ಕಾಯ್ಕೊಂಡು ನಿಂತಿರ್ತೀವಿ. ಆದ್ರೆ ನಮ್ಮ ಸರ್ಕಾರಿ ಚಾನಲ್ ಇಂದ ಏನಾದ್ರು ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಏ ಬಿಡ ಮೇಷ್ಟ್ರು ಮಾಡ್ಕೊಂತಾರೆ ಅಂತಾರೆ. ಏನಾದ್ರು ಸ್ಕೂಲ್ ಪ್ರಾರಂಭ ಆಗಿದೆ ಇವತ್ತು ಸ್ಕೂಲಿಗೆ ಕಳಿಸಿದ್ರೆ ಮೇಷ್ಟ್ರನ್ನ ಕಸ ಗುಡಿಸ್ಕೊಂಡು ಇವತ್ತು ಸುಮ್ಮನಿರೋ ಅಂತ.
ಆದ್ರೆ ಇಂಥ ಉದಾಸೀನ ಪ್ರವೃತ್ತಿಯಿಂದಲೇ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ. ನಾವೆಲ್ಲರೂ ಚೆನ್ನಾಗಿ ಪಾಠ ಮಾಡಿದಷ್ಟು ಆ ಮಕ್ಕಳು ಚೆನ್ನಾಗಿ ಉತ್ತೇಜನ ಆಗ್ತಾರೆ. ಈಗ ಉದಾಹರಣೆಗೆ ನಮ್ಮ ಶಾಲೆನಲ್ಲಿ ಈ ವರ್ಷ ಆರನೇ ತರಗತಿಗೆ ಎಂಟು ಜನ ದೇವರಾಜ ಅರಸು ವಿದ್ಯಾಸಂಸ್ಥೆಗೆ ಆಯ್ಕೆಯಾಗಿದ್ದಾರೆ. ಅವರೆಲ್ಲರೂ ಯಾಕೆ ಹೋಗಿದ್ದಾರೆ ಅಂದ್ರೆ ಅಲ್ಲೇನಾದ್ರು ಚೆನ್ನಾಗಿ ಓದ್ತೀವಿ ಅಂತ. ಅದ್ರ ಜೊತೆಗೆ ಇವ್ರು ಇವ್ರಿಗೆ ಏನ್ ಭಾರ ಅಂದ್ರೆ ಹೆಂಗ ಕಾಟ ತಪ್ಪಿಡುತ್ತೆ ಬಿಡಪ್ಪ, ಎಲ್ಲವಂತ ಓದ್ತೀವಿ ಅಂತ ಸುಮ್ಮನೆ ಸಾಕ್ತಾ ಅಂತ. ಇಲ್ಲೂ ಚೆನ್ನಾಗಿ ಪಾಠ ಮಾಡ್ತೀವಿ ಅಂದ್ರೂ ಆ ಹುಡುಗನಿಗೆ ಬಟ್ಟೆ ಕೊಡ್ಬೇಕು, ಸ್ನಾನ ಮಾಡಿಸ್ಬೇಕು, ಅದೆಲ್ಲ ಖರ್ಚಾಕ್ ನಮ್ಗೆ, ಎಲ್ಲ ಒಂತ ಓದ್ಕೊಂಬಾನೆ ಅಂತಾರೆ. ಪೋಷಕರಲ್ಲಿ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ವಹಿಸಿದ್ದೆ ಅಂದ್ರೆ ಖಂಡಿತವಾಗೂ ಸರ್ಕಾರಿ ಶಾಲೆ ಮಕ್ಕಳು ಸಹ ಕಾನ್ವೆಂಟಿನ ಮಕ್ಕಳನ್ನ ಮೀರಿಸ್ತಾರೆ. ಎಲ್ಲ ತಂದೆ ತಾಯಿಗಳು ನಿಮ್ ಮನೆಗ್ ಬಂದ ತಕ್ಷಣ ಮಕ್ಕಳು ಇವತ್ತು ಯಾವ ಮೇಷ್ಟ್ರು ಪಾಠ ಮಾಡಿರು, ಏನ್ ಪಾಠ ಮಾಡಿರು, ಇವೇನ್ ಓದ್ದ ಬರ್ದ ಅಂತ ಹೇಳಿ ಯಾರು ವಿಚಾರಿಸಲ್ಲ. ಮಕ್ಕಳಿಗೆ ಕೈ ತುಂಬಾ ದುಡ್ಡು ಕೊಡ್ತಾರೆ. ಆ ಹುಡುಗರು ಸೀದಾ ಅಂಗಡಿ ಮನೆ ತಗೋ ಹೋಗ್ತವೆ. ತೋಟಕ್ಕೆ ಹೋಗಿ ಟಕ್ಕಂದ ಮನೆಗ್ ಬಂದ್ ಇಕ್ಕಂದ ನಂಗೆ ಆಗಿದೆ ಇವತ್ತು ಸರ್ಕಾರಿ ಶಾಲೆ. ನಾವು ನೋಡ್ತೀವಲ್ಲ, ಈಗ ನಾವು ಟೂರ್ ಹೋಗಿದ್ವಿ, ಟೂರ್ಗೆ ಬಸ್ಸಿಗೆ ದುಡ್ಡು ಕೊಡೋದಕ್ಕೆ ಮಾತ್ರ ಜನ ಬಹಳ ಹಿಂದೆ ಮುಂದೆ ನೋಡ್ತಾರೆ. ಆ ಹುಡುಗರಿಗೆ ಖರ್ಚಿಗೆ ಒಂದ್ ಸಾವಿರ ಒಂದೂವರೆ ಸಾವಿರ ಕೊಟ್ಟಾರೆ. ಟೂರ್ ಹೋದ ತಕ್ಷಣ ಮಕ್ಳೇನು ಎಲ್ಲಿ ನಿಲ್ಸಿದ ತಕ್ಷಣ ಸೀದಾ ಅಂಗಡಿ ತಗ ಓಡೋಗ್ತಾರೆ. ಇಲ್ಲ ಕಣಯ್ಯ, ಅಂಗಡಿ ತಕ ಆಮೇಲೆ ಬಿಡ್ತೀವಿ ನಾವು, ಈಗ ನಾವು ಹಂಪಿ ಕರ್ಕೊಂಬಂದ್ವಿ, ಕರ್ನಾಟಕದಲ್ಲೇ ವೈಭವವಾದ ವಿಜಯನಗರ ಸಾಮ್ರಾಜ್ಯ ನೋಡಕ್ ಬಂದಿವಿ. ಈ ಸಾಮ್ರಾಜ್ಯದ ಸುಮಾರು ಮುನ್ನೂರು ವರ್ಷಗಳ ಕಾಲ ಮುತ್ತು ರತ್ನವನ್ನ ರಾಶಿ ರಾಶಿ ಹಾಕಿಕೊಂಡು ಮಾರಿರ್ತಕ್ಕಂಥ ಸಾಮ್ರಾಜ್ಯ ಕೃಷ್ಣದೇವನ ಸಾಮ್ರಾಜ್ಯ. ಇಲ್ಲಿ ಕಲ್ಲಿನ ರಥ ಇದೆ, ವಿಜಯ ವಿಠಲ ದೇವಸ್ಥಾನ ಇದೆ, ವಿರೂಪಾಕ್ಷ ದೇವಾಲಯ ಇದೆ, ಹಜಾರರಾಮಸ್ವಾಮಿ ದೇವಸ್ಥಾನ ಇದೆ. ಇವೆಲ್ಲವನ್ನ ನೋಡೋಣ ಅಂದ್ರೆ ಆ ಮಕ್ಕಳಿಗೆ ನೋಡೋದಕ್ಕಿಂತ ತಿನ್ನೋದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ. ಯಾಕೆಂದ್ರೆ ಅವ್ರು ದುಡ್ಡು ಕೊಟ್ಟು ಕಳ್ಸೋರಲ್ಲ, ಆ ದುಡ್ಡು ಖರ್ಚಾಗ್ಬೇಕು. ದಯಮಾಡಿ ಎಲ್ಲ ಪೋಷಕರು ಸಹ ನಿಮ್ಮ ಮಕ್ಕಳ ಕಲಿಕೆ ಬಗ್ಗೆ ಹೆಚ್ಚಿನ ಗಮನ ಹರಿಸಿ. ಗೊಲ್ಲಹಳ್ಳಿಲೇ ಇರ್ತಕ್ಕಂಥ ಪೋಷಕರಂತಾನೆ ಬೇರೆ ಶಾಲೆಯ ಪೋಷಕರು ಸಹ ಗಮನ ಹರಿಸಿ ಆ ಶಾಲೆ ಇನ್ನೂ ಸಹ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಕಲಿಕಾ ಹಬ್ಬದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಶಿಕ್ಷಕರು ಎಲ್ಲ ಶಾಲೆಯ ಮಕ್ಕಳನ್ನು ನಮ್ಮ ಶಾಲೆ ಮಕ್ಕಳೇ ಅಂತ ಹೇಳಿ ಭಾವಿಸಿ ಅವರಿಗೆ ಸರಿಯಾದ ತೀರ್ಪನ್ನ ಕೊಟ್ಟಿದ್ದೆ ಅಂದ್ರೆ ಒಳ್ಳೆ ಮಕ್ಕಳಿಗೆ ನಾವು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ನಾನ್ ಕೂತ್ಕೊಂಡಿದೀನಿ, ನಮ್ ಶಾಲೆ ಮಗು ಇದೆ, ಇದಕ್ಕೆ ಹತ್ತಕ್ಕೆ ಒಂಬತ್ತು ಕೊಡೋಣ, ಬೇರೆ ಮಗುಗೆ ನಾಲ್ಕು ಕೊಡೋಣ ಅಂದ್ರೆ ಎಲ್ಲ ಒಂದ್ ಕಡೆ ನಾವು ಬೆಳೆಯುವ ಪೈರನ್ನ ಮೊಳಕೆರೆ ಚಿವುಟೆ ಹಾಕ್ದಂಗಾಗುತ್ತೆ. ದಯಮಾಡಿ ಎಲ್ಲರೂ ಸಹ ನಿಷ್ಪಕ್ಷಪಾತವಾದ ತೀರ್ಪನ್ನ ಕೊಟ್ಟು ಈ ಕ್ಲಸ್ಟರ್ ಕಲಿಕಾ ಹಬ್ಬದಲ್ಲಿ ಕ್ಲಸ್ಟರ್ ಇಂದ ತಾಲೂಕ್ ಅಂತ, ತಾಲೂಕಿಂದ ಜಿಲ್ಲಾ ಹಂತಕ್ಕೆ ಹೋಗಿ ನಮ್ಮ ಮಕ್ಕಳು ಹೆಸರನ್ನ ಗಳಿಸೋದಕ್ಕೆ ಅನುವು ಮಾಡಿಕೊಡ್ತಾರೆ ಅಂತ ಹೇಳಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.